ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಎಐಐಎಂಎಸ್ ದೇಶದಾದ್ಯಂತ ಹಲವು ಕೇಂದ್ರೀಯ ವೈದ್ಯಕೀಯ ಸಂಸ್ಥೆಗಳಲ್ಲಿ ಗ್ರೂಪ್ ಬಿ ಮತ್ತು ಸಿ ಬೋಧಕೇತರ ಹುದ್ದೆಗಳನ್ನು ಭರ್ತಿ ಮಾಡಲು AIIMS CRE ನಾಲ್ಕು ಎನ್ನುವ ನಾಲ್ಕನೇ ಸಾಮಾನ್ಯ ನೇಮಕಾತಿ ಪರೀಕ್ಷೆಯ ಹೊಸ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಈ ಬಾರಿ ಒಟ್ಟು ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಹುದ್ದೆಗಳು ಭರ್ತಿಯಾಗುವ ನಿರೀಕ್ಷೆಯಿದ್ದು, ಅರ್ಜಿ ಪ್ರಕ್ರಿಯೆ ಈಗಾಗಲೇ ನವೆಂಬರ್ ಹದಿನಾಲ್ಕರಿಂದ ಆರಂಭಗೊಂಡಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಎಐಐಎಂಎಸ್ ಅಧಿಕೃತ website A I I M S E X A M S dot A C dot in ಮೂಲಕ ಆನ್ಲೈನ್ನಲ್ಲಿ ನೋಂದಾಯಿಸಿಕೊಳ್ಳಬಹುದು. ವೈದ್ಯಕೀಯ, ತಾಂತ್ರಿಕ, ಆಡಳಿತಾತ್ಮಕ, ಸಹಾಯಕ ಸಿಬ್ಬಂದಿ ವಿಭಾಗಗಳಲ್ಲಿ ಅನುಭವ ಹಾಗೂ ಅಗತ್ಯ ವಿದ್ಯಾರ್ಹತೆ ಹೊಂದಿರುವವರಿಗೆ ಇದು ಮಹತ್ತರವಾದ ಉದ್ಯೋಗಾವಕಾಶವೆಂದು ಎಐಐಎಂಎಸ್ ತಿಳಿಸಿದೆ. ನೇಮಕಾತಿ ಪರೀಕ್ಷೆಯಾದ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಸಿಬಿಟಿ ಡಿಸೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕರಂದು ಹಂತ ಹಂತವಾಗಿ ನಡೆಯಲಿದೆ. ಈ ಬಾರಿ ಎಐಐಎಂಎಸ್ ಮತ್ತು ಅದರ ಅಧೀನದಲ್ಲಿರುವ ವಿವಿಧ ಕೇಂದ್ರೀಯ ಆಸ್ಪತ್ರೆಗೆ ಸಂಬಂಧಿಸಿದ ಅನೇಕ ಬೋಧಕೇತರ ಹುದ್ದೆಗಳು ಲಭ್ಯವಿವೆ. ಅವುಗಳಲ್ಲಿ ಕೆಲವುಗಳು: ಆಹಾರ ತಜ್ಞ, ವಾರ್ಡನ್, ಸಹಾಯಕ ಆಡಳಿತ ಅಧಿಕಾರಿ, ಕಾರ್ಯನಿರ್ವಾಹಕ ಸಹಾಯಕ, ಎಲ್ಸಿಡಿ ಯುಡಿಸಿ, ಜೂನಿಯರ್ ಮತ್ತು ಸೀನಿಯರ್ ಆಡಳಿತ ಹುದ್ದೆಗಳು, ಜೂನಿಯರ್ ಇಂಜಿನಿಯರ್ ಸಿವಿಲ್, ಎಲೆಕ್ಟ್ರಿಕಲ್ ಮತ್ತು ಮೆಕ್ಯಾನಿಕಲ್, ತಾಂತ್ರಿಕ ಸಹಾಯಕ, electrician, wireman, pharmacist, store keeper, cashier, accounts officer, library assistant, medical record officer, coding clerk, stenographer, ಖಾಸಗಿ ಕಾರ್ಯದರ್ಶಿ, ಯೋಗ ಬೋಧಕ, ದರ್ಜಿ, ಛಾಯಾಗ್ರಾಹಕ, ಭದ್ರತೆ ಮತ್ತು ಅಗ್ನಿಶಾಮಕ ಅಧಿಕಾರಿ, ಅಗ್ನಿಶಾಮಕ ತಂತ್ರಜ್ಞ, ಚಾಲಕ, ಬಹುಪಯೋಗಿ ಕೆಲಸಗಾರ, ನೈರ್ಮಲ್ಯ ನಿರೀಕ್ಷಕ ಮತ್ತು ಅನೇಕ ತಾಂತ್ರಿಕ ಹಾಗೂ ಆಡಳಿತಾತ್ಮಕ ಹುದ್ದೆಗಳು ಸೇರಿವೆ. ಸಾಮಾನ್ಯ ಮತ್ತು ಒಬಿಸಿ ಅಭ್ಯರ್ಥಿಗಳಿಗೆ ಮೂರು ಸಾವಿರ ರೂಪಾಯಿ, ಎಸ್ಸಿ, ಎಸ್ಟಿ ಮತ್ತು ಇಡಬ್ಲ್ಯುಎಸ್ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ನಾನೂರು ರೂಪಾಯಿಗಳು ಅರ್ಜಿ ಶುಲ್ಕವನ್ನು ಆನ್ಲೈನ್ ಪಾವತಿ ವಿಧಾನಗಳ ಮೂಲಕ ಪಾವತಿಸಬಹುದು.
ಪರೀಕ್ಷೆಯು ತೊಂಬತ್ತು ನಿಮಿಷಗಳ ಸಿಬಿಟಿ ಆಗಿದ್ದು, ನೂರು ಬಹು ಆಯ್ಕೆ ಪ್ರಶ್ನೆಗಳು, ಒಟ್ಟು ನಾನೂರು ಅಂಕಗಳು. ಸರಿಯಾದ ಉತ್ತರಕ್ಕೆ ಪ್ಲಸ್ ನಾಲ್ಕು ಅಂಕ, ತಪ್ಪು ಉತ್ತರಕ್ಕೆ ಮೈನಸ್ ಒಂದು ಅಂಕಗಳು ಇರುತ್ತವೆ. ಇಪ್ಪತ್ತು ಪ್ರಶ್ನೆಗಳು ಸಾಮಾನ್ಯ ಜ್ಞಾನ, ಸಾಮಾನ್ಯ ಸಾಮರ್ಥ್ಯ ಹಾಗೂ ಕಂಪ್ಯೂಟರ್ ಜ್ಞಾನದಿಂದ, ಎಂಬತ್ತು ಪ್ರಶ್ನೆಗಳು ಅಭ್ಯರ್ಥಿಯ ಆಯ್ಕೆ ಮಾಡಿದ ಫೀಲ್ಡ್ನಿಂದ ಇರುತ್ತದೆ. ಸಾಮಾನ್ಯ ಮತ್ತು ಇಡಬ್ಲ್ಯೂಎಸ್ ನಲವತ್ತು ಪರ್ಸೆಂಟ್, ಒಬಿಸಿ ಮೂವತ್ತೈದು percent, S C, S T, P W B D ಮೂವತ್ತು ಪರ್ಸೆಂಟ್. ಈ ಪ್ರಮಾಣಕ್ಕಿಂತ ಕಡಿಮೆಯಾದ ಅಂಕ ಗಳಿಸಿದವರು ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣನೆಗೆ ಬರುವುದಿಲ್ಲ ಎಂದು ಎಐಐಎಂಎಸ್ ಸ್ಪಷ್ಟಪಡಿಸಿದೆ. AIIMS CRE ನಾಲ್ಕು ಈ ಬಾರಿ ಸಾವಿರಕ್ಕೂ ಹೆಚ್ಚು ಬೋಧಕೇತರ ಹುದ್ದೆಗಳನ್ನು ಕೈಗೊಂಡಿರುವುದರಿಂದ ದೇಶದಾದ್ಯಂತ ಸರಕಾರಿ ಉದ್ಯೋಗ ಬಯಸುವವರಿಗೆ ಇದು ದೊಡ್ಡ ಅವಕಾಶ. ಅರ್ಜಿಯನ್ನು ಡಿಸೆಂಬರ್ ಎರಡರೊಳಗೆ ಸಲ್ಲಿಸಿ ಡಿಸೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕರಂದು ನಡೆಯಲಿರುವ ಸಿಬಿಟಿಗೆ ತಯಾರಾಗಬೇಕು.